ಏನಿವತ್ತು ನಮ್ಮ ಕರ್ನಾಟಕ ರಾಜ್ಯದ Viswakarma ಸಮುದಾಯದ ನಿಗಮ ಮಂಡಳಿಯ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಸುಜ್ಞಾನಮೂರ್ತಿ ಸರ್ ಅವರೇ ಮತ್ತು ನಮ್ಮ ನಿಗಮ ಮಂಡಳಿಯ ಉಪಾಧ್ಯಕ್ಷರಾದಂಥ ಮೇಡಮ್ ಅವರೇ, ರಾಜ್ಯ ಉಪಾಧ್ಯಕ್ಷರಂತ ಮೇಡಮ್ನವರೇ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯರೇ, ನಮ್ಮ ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆ ಒಂದು ಗಡಿ ಜಿಲ್ಲೆ. ಅದು ಅಲ್ಲದೆ ನಮ್ಮ ಮುಳಬಾಗಿಲು ತಾಲೂಕು ನಮ್ಮ ಕರ್ನಾಟಕ ರಾಜ್ಯದ ಮೂಡಲ ಬಾಗಿಲು, ದೇವಮೂಲೆ. ನೀವು ಅಧಿಕಾರ ಸ್ವೀಕರಿಸಿದ ತಕ್ಷಣ ನೀವು ನಮ್ಮ ಈ ಒಂದು ತಾಲೂಕಿಗೆ ಪ್ರಸಿದ್ಧಿಯಾಗಿರ್ತಕ್ಕಂಥ ವಿನಾಯಕ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಆ ಒಂದು ದೇವರ ಒಂದು ಆಶೀರ್ವಾದನ ಪಡೆದಿದ್ದೀರಾ. ಹಾಗೆ ನಮ್ಮ ತಾಲೂಕಿನಲ್ಲಿ ಸುಮಾರು 14,000 ಜನಸಂಖ್ಯೆ ಇರ್ತಕ್ಕಂಥ ಒಂದು ತಾಲೂಕು ನಮ್ಮ ಸಮುದಾಯದವರು. ಅದರಲ್ಲಿ ತುಂಬಾ 100ಕ್ಕೆ 80 ಜನ ಬಡ ಕುಟುಂಬಗಳು. ಯಾವುದೇ ರೀತಿಯ ಒಂದು ಸರ್ಕಾರ ಸೌಕರ್ಯಗಳು ಇಲ್ಲ, ಸರ್ಕಾರಿ ನೌಕರಿಗಳು ಇಲ್ಲ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಒಂದು ಸಮುದಾಯ ನಮ್ಮದು. ದಯವಿಟ್ಟು ನೀವು ನಮ್ಮ ಸಮುದಾಯ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿಯನ್ನು ವಹಿಸಿ ಸರ್ಕಾರದಿಂದ ಬರ್ತಕ್ಕಂಥ ಕೆಲವು ಸೌಲಭ್ಯಗಳನ್ನ ಯಥೇಚ್ಛವಾಗಿ ನಮ್ಮ ತಾಲೂಕಿಗೆ ಕೊಡಿಸ್ತಕ್ಕಂಥ ಒಂದು ಕೊಡಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಹಾಗೆ ನಿಮ್ಮನ್ನು ನೋಡಿದ ತಕ್ಷಣ ನಾವು ಎಲ್ಲರೂ ಅನ್ಕೊಂಡ್ವಿ, ಇವರಲ್ಲಿ ನಮ್ಮ ಸಮುದಾಯವನ್ನ ಮುಂದೆ ಒಂದು ಹೆಜ್ಜೆ ಮುಂದಿರ್ತಕ್ಕಂಥ ಒಂದು ಸ್ವಭಾವ ಉಳ್ಳತಕ್ಕಂಥವ್ರು ಅಂತ ಸಾಮರ್ಥ್ಯ ಅವರಲ್ಲಿ ಅಡಗಿದೆ ಅಂತಕ್ಕಂಥ ಒಂದು ಮನೋಭಾವ ನಿಮ್ಮಲ್ಲಿ ಎದ್ದು ಕಾಣ್ತಾ ಇದೆ. ಇದೇ ರೀತಿಯಾಗಿ ನಮ್ಮ ಸಮುದಾಯದ ಎಲ್ಲ ಕುಲಬಾಂಧವರ ಒಂದು ಸಹಕಾರ ನಿಮ್ಗಿರುತ್ತೆ. ನೀವು ದಯವಿಟ್ಟು ನಮ್ಮ ಸಮುದಾಯ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ಈ ಒಂದು ಸರ್ಕಾರ ಸವಲತ್ತುಗಳನ್ನ ಒದಗಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ.
ನಮ್ಮ ಕುಲದೇವತೆ ಕಾಳಿಕಾದೇವಿ ಅವ್ರಿಗೆ ನಮಸ್ಕಾರ ಮಾಡ್ತೀನಿ. ಮತ್ತೆ ತಾವೆಲ್ಲ ಬಂದಿರುವ ನಮ್ಮ ಕುಲಬಾಂಧವರಿಗೆ, ನಮ್ಮ ವೇದಿಕೆ ಮೇಲಿರುವ ನಮ್ಮ ಗಣ್ಯರಿಗೆಲ್ಲ ನಮಸ್ಕಾರ ಮಾಡುತ್ತಾ, ಕೋಲಾರ ಚಿನ್ನದ ಗಣಿಯ ನಾಡು. ಇಲ್ಲಿಂದ ಚಿನ್ನ ಬೇರೆ ಕಡೆಗೆಲ್ಲ ಹೋಗಿದೆ. ಆದ್ರೆ ಇಲ್ಲಿ ಚಿನ್ನ ನಂಬ್ಕೊಂಡು ಬದುಕ್ತಾ ಇರೋರ ಕತೆ ಪಾಪ ತುಂಬಾ ಶೋಚನೀಯವಾಗಿದೆ. ಮತ್ತೆ ಶಿಲ್ಪಿ ಶಿವಾರ್ಪಟ್ನ ನಮ್ಮೂರು ಅಮೇರಿಕಾಗೆಲ್ಲ ಇಲ್ಲಿಂದ ಹೋಗ್ತದೆಲ್ಲ. ಶಿಲ್ಪಿಗಳಿಗೂ ಅಷ್ಟೇ, ಶಿಲ್ಪಿಗಳಿಗೂ ಏನಂತ ಪ್ರೋತ್ಸಾಹ ಇಲ್ಲ ನಮ್ಮಲ್ಲಿ, ನಮ್ಮ ಶಿಲ್ಪಿಗೆ. ಅದರಿಂದ ಕೋಲಾರಲ್ಲಿ ನಮ್ಮ ಜನ ಇನ್ನೂ ಸ್ವಲ್ಪ ಹಿಂದುಳಿದ್ದಾರೆ. ನಮ್ಮ ಜನ ಪಾಪ ದಮನಿತರು. ಈ ದಮನಿತರ ಧ್ವನಿಗಾಗಿ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ನನ್ನನ್ನು ಗುರುತಿಸಿ, ನೀನು ಅವ್ರ ಧ್ವನಿಯಾಗಿ ನೀನು ಕೆಲಸ ಮಾಡಪ್ಪ ಅಂತ ಹೇಳಿ ನನ್ನ ಕಳಿಸಿದ್ದಾರೆ. ಅದರಿಂದ ನನ್ನ ಸರ್ಕಾರ, ನಮ್ಮ ಸರ್ಕಾರದ ಎಲ್ಲ ನಾಯಕರುಗಳಿಗೆ, ನಮ್ಮ ಸಮುದಾಯಗಳಿಗೆ ಹೆಸರು ತರುವಂತ ಕೆಲಸ ಮಾಡ್ತೀನಿ ನಾನು. ನನಗೆ ಸ್ಫೂರ್ತಿ ಅಂದ್ರೆ ಡಾಕ್ಟರ್ ಶಿವಶಂಕರ್ ರೆಡ್ಡಿ ಅವರು. ಅವರು ಎತ್ತಿನ ಗಾಡಿ ಕಟ್ಕೊಂಡು ಟ್ರ್ಯಾಕ್ಟರ್ ಅಲ್ಲಿ ಊರೆಲ್ಲ ಓಡಾಡಿ ಎಲ್ಲಾ ಕಡೆ ಅವ್ರ ಸಮುದಾಯವನ್ನ ಹಣ ಸಂಗ್ರಹ ಮಾಡಿ ಸಂಘ ಕಟ್ಟಿದ್ದಾರೆ. ಇಲ್ಲಿ ಒಂದು ನಿವೇಶನ ದೊಡ್ಡದೊಂದು ಜಾಗನೂ ಅವ್ರ ಸಂಘಕ್ಕೋಸ್ಕರ ಅವ್ರ ಶ್ರಮದಿಂದನೇ ಅವರು ಇಡೀ ಪ್ರಪ್ರಥಮವಾಗಿ ಕರ್ನಾಟಕ ರಾಜ್ಯದಲ್ಲಿ ಯಾವ್ದವ್ರದ್ದು ಸಂಘಟನೆ ಆಗಿದ್ದಂದ್ರೆ ಡಾಕ್ಟರ್ ಶಿವಶಂಕರ್. ಅವ್ರ ಸ್ಫೂರ್ತಿ ನನಗೆ. ಅವ್ರು ನಿಜವಾಗ ನನ್ಗೆ ಅವ್ರದ್ರಲ್ಲಿ ನಾನು ನಮ್ಮವ್ರನ್ನು ಅಷ್ಟೇ ಅಷ್ಟೇ ಅವ್ರು ಯಾವ ರೀತಿ ಇಲ್ಲಿ ಸಂಘಟನೆ ಕಟ್ಟಿದ್ದಾರೆ, ಅದೇ ರೀತಿ ನಿಮ್ಮನ್ನೆಲ್ಲ ನಾನು ಒಟ್ಟಿಗೆ ತಗೊಂಡು ಹೋಗ್ತೀನಿ. ಮೈಸೂರಿಂದ ರಾಜಣ್ಣ ಬಂದಿದ್ರು, ನೀವು ಅವ್ರಿಗೆಲ್ಲ ಪ್ರೋತ್ಸಾಹ ಮಾಡಿದರೆ ನನಗೆ ಗೊತ್ತು. ರಾಜಣ್ಣ ಬಂದು ಇಲ್ಲಿ ಮುಳುಬಾಗ್ಲಲ್ಲಿ ದೊಡ್ಡದಾಗಿ ಮೆರವಣಿಗೆ ಮಾಡ್ಕೊಂಡು ಹೋದ್ರು. ಆದ್ರೆ ನಾನ್ ಮೆರವಣಿಗೆ ಮಾಡಲ್ಲ, ಕೆಲಸ ಮಾಡ್ತೀನಿ, ನಿಮ್ಗೋಸ್ಕರ ಕೆಲಸ ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನನ್ನ ಕರೆಸಿ ಈ ಒಂದು ಸನ್ಮಾನ ಮಾಡಿದ್ದಕ್ಕೆ ತಮ್ಗೆಲ್ರಿಗೂ ನಮಸ್ಕಾರ ಮಾಡ್ತೀನಿ. ನಮಸ್ಕಾರ.